ಊರ್ಮಿಳಾ, ಈ ಮನೆ ಹೆಂಗಿದೆ?
ಹೊಸ ಮನೆ ಇದ್ದಂಗೈತೆ. ಈ ಮನೆಗೆ ಯಾರು ಇಲ್ವಾ?
ಇಲ್ಲ, ಈ ಮನೆಯವರೆಲ್ಲನ ಕಟ್ಟಿಸ್ಬಿಟ್ಟು ಇಲ್ಲಿಲ್ಲ, ಎಲ್ಲ ಬೆಂಗಳೂರಲ್ಲಿ ವಾಸ ಇದ್ದಾರೆ. ಅಲ್ಲೊಂದು ಮನೆ ಐತಂತೆ ಅವ್ರದ್ದು. ಈ ಮನೆನ ಯಾರಿಗಾದ್ರೂ ಬಾಡಿಗೆ ಕೊಡಬೇಕು ಒಳ್ಳೆಯವ್ರಿಗೆ, ಸ್ವಲ್ಪ ಬಾಡಿಗೆ ಜಾಸ್ತಿ ಆದರೆ ಕೊಡ್ತೀವಿ ಅಂತ ಹೇಳ್ತಿದ್ರಂತೆ. ಅದಕ್ಕೆ ನಾನು ಬಾಡಿಗೆ ಎಷ್ಟಾದ್ರೂ ಪರವಾಗಿಲ್ಲ, ನಮಗೆ ಬೇಕು ಈ ಮನೆ ಅಂತ ಹೇಳ್ದೆ. ಅದಕ್ಕೆ ಅವ್ರ ಮನೆಯವ್ರು ಒಪ್ಕೊಂಡಿದ್ದಾರೆ. ಫೋನ್ ನಂಬರ್ ಇಸ್ಕೊಂಡಿದ್ದೆ ಈ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡು ಫೋನ್ ಮಾಡಿದೆ. ಅವರು ಬಂದು ಎಲ್ಲ ಬೀಗ ಕೊಟ್ಟು ಹೋಗಿದ್ದಾರೆ. ಈ ಮನೆಗೆ 4000 ಬಾಡಿಗೆ.
4000 ಬಾಡ್ಗೆನಾ? ಹಳ್ಳಿಲೂ ಇಷ್ಟೊಂದು ಬಾಡ್ಗೆ ಇರುತ್ತಾ?
ಹೌದು ಊರ್ಮಿಳಾ, ಈ ಮನೆ ಕಟ್ಟಿದಾಗಿಂದನ ಅವ್ರ ಈ ಮನೆಗೆ ಇಲ್ವೇ ಇಲ್ವಂತೆ. ಅಲ್ಲೇ ಒಂದು ವರ್ಷ ಆಯ್ತಂತೆ ಕಟ್ಸಿ. ಯಾರಿಗಾದ್ರೂ ಬಾಡಿಗೆಗೆ ಕೊಡಬೇಕು ಅಂತ ನೋಡ್ತಾ ಇದ್ರಂತೆ, ಯಾರೂ ಬರ್ತಾ ಇರ್ಲಿಲ್ವಂತೆ ಬಾಡಿಗೆ ಜಾಸ್ತಿ ಅಂತನ. ಅದಕ್ಕೆ ಹಂಗೆ ಖಾಲಿ ಇತ್ತಂತೆ. ನಾನು ಅದಕ್ಕೆ ಕೇಳಿದ್ನಲ್ಲ, ಅವರು ತೋರಿಸಿದ್ರು. ಅದೇ ವೆಂಕಟಣ್ಣ ಅಂತ ಇದ್ರಲ್ಲ ನಿನ್ನೆ ದಿವಸ ಕೇಳಿದ್ವಲ್ಲ, ಅವರೇ ತೋರಿಸಿದ್ದು. ಅವರೇ ಫೋನ್ ನಂಬರು ಎಲ್ಲ ಕೊಟ್ಟು ಮಾತಾಡಿದ್ದು ಅವ್ರ ಹತ್ರ, ಓನರ್ ಹತ್ರ. ಒಳಗಡೆನೂ ಇನ್ನೂ ತುಂಬಾ ಚೆನ್ನಾಗೈತೆ. ಏನಂದ್ರೆ ಇದು ಯಾರು ವಾಸ ಇಲ್ವಲ್ಲ, ಹೊರಗಡೆ ಎಲ್ಲ ಮಳೆ ಬಂದು ಸ್ವಲ್ಪ ಹಳೇದ ಅಂತ ಹಂಗೈತೆ. ಒಳಗಡೆ ತುಂಬಾ ಚೆನ್ನಾಗೈತೆ ಊರ್ಮಿಳಾ.
ಹೌದಾ ರಾಜ್, ತುಂಬಾ ಸಂತೋಷ. ಹೆಂಗೋ ಚೆನ್ನಾಗಿರೋ ಮನೆನೇ ಸಿಕ್ತಲ್ಲ. ನಾನು ಇದೇ ಊರಲ್ಲಿ ನಮಗೆ ಚೆನ್ನಾಗಿರೋ ಮನೆ ಬೇಕು, ಆ ಜಯ ಇದ್ದಾಳಲ್ಲ, ಜಯ ಮತ್ತೆ ಕೋದಂಡು ಅವ್ರಿಗಿನ ಚೆನ್ನಾಗಿರೋ ಮನೆ ಆಗ್ಬೇಕು ಅಂತ ತಿಳ್ಕೊಂಡಿದ್ದೆ. ಹೆಂಗೋ ಆ ತರ ಮನೆನೇ ಸಿಕ್ಕಿದೆಯಲ್ಲ ನಮ್ಗೆ, ತುಂಬಾ ಸಂತೋಷ ಆಯ್ತು ನನ್ಗಂತೂ.
ಈ ತರ ಮನೆಗೆ ಬೆಂಗಳೂರಲ್ಲಿ ಏನಿಲ್ಲ ಅಂತಂದ್ರೂ 15,000ರಿಂದ 20,000 ರೂಪಾಯಿ ಬಾಡಿಗೆ ಕೇಳ್ತಾರೆ. 2 ಬೆಡ್ರೂಮು, ಹಾಲು ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಹೊಸ ಮನೆ, ಟೈಲ್ಸ್ ಎಲ್ಲ ಎಷ್ಟು ಮಿರಿ ಮಿರಿ ಮಿಂಚ್ತಾ ಇದ್ದಾವೆ.
ಹೌದಾ? ಹಳ್ಳಿಲಿ ಇಷ್ಟೇ ಬಿಡಿ, 4-5 ಸಾವಿರ ಕೊಟ್ಟೆ ಹೆಚ್ಚು. ಹಳೆ ಮನೆ ಆದ್ರೆ 1,000 500 ಸಾವಿರ ತಗೊಂತಾರೆ. ಹೊಸ ಮನೆಗಳಾದ್ರೆ 4,000 5,000 ಕೇಳ್ತಾರೆ. ಈ ಮನೆಗೆ 4,000 ಕೊಡ್ಬೋದು ಆರಾಮಾಗಿ. ಹೊಸ ಮನೆ ಅಂತೀರಾ, ಕೊಡ್ಬೋದು. ಏನೇ ಭಾಗ್ಯಮ್ಮ, ಅಲ್ಲ ಜಯಮ್ಮನ ಮನೆಗಿದ್ರಲ್ಲ ಇವರಿಬ್ರು, ಊರ್ಮಿಳನು ಇವನು ಜಯಮ್ಮ ಲವರ್ ಅಂತ ಬಂದಿದ್ನಲ್ಲ ಇವನು. ಇವರಿಬ್ರು ಈ ಮನೆಗಿರ್ತಾರ? ಇಲ್ಲಿಗೆ ಬಂದಿದ್ದಾರೆ ಯಾಕನ? ಏ ನಿಂಗಮ್ಮ, ಇವರಿಬ್ರು ಮದ್ವೆ ಆಗ್ಯಾರಂತೆ ಇವಾಗ. ಕೋದಂಡಪ್ಪ ನಿಂದ ಬಂದಾಳು ನೋಡ್ದ, ಈ ರಾಜನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗಿ ಬಂದಿದ್ದಾಳೆ. ಇವಳು ಸಾಮಾನ್ಯದಳಲ್ಲ ಈ ಊರ್ಮಿ. ಹೌದಾ ನೋಡ್ದ, ಅಲ್ಲ ಹೊಸ ಮನೆಗೆ ಅದು ಇದೇ ಊರಾಗೆ ಬಾಡಿಗೆಗೆ ಇರ್ತಾರಂತೆ. ಹ್ಞೂ ಕಣಿ. ಅಯ್ಯೋ ಜಯಮ್ಮನ್ ಗಂಡಂದ 1 ಎಕರೆ ಅಡಿಕೆ ತೋಟ, ಆಮೇಲೆ 5 ಲಕ್ಷ ರೂಪಾಯಿ ದುಡ್ಡು ಎಲ್ಲ ಕಿತ್ಕೊಂಡವಳಂತೆ ಇವಳು. ಆ ನನ್ನ ಮಗ ನೋಡು, ಜಯಮ್ಮನ್ ಗಂಡ ಎಂತ ದಟ್ಟ ಕೆಲಸ ಮಾಡ್ಕೊಂಡವನಿ. ಮದ್ವೆ ಆಗಿಲ್ಲ ಏನೂ ಇಲ್ಲ. ಇವಳು ಹಿಂದೆ ನಂಬಿ ಹೋಗಿ ಕ್ಷಣಿಕ ಸುಖಕ್ಕೋಸ್ಕರನ ಆಸ್ತಿ ಎಲ್ಲ ಕಳ್ಕೊಂಡವನಿ. ಅಯ್ಯೋ ಜಯಮ್ಮ ಅಂತೂ ಗಂಡನ ಬೈದ್ ಬೈದಿಕ್ತಾ ಇದ್ದಾಳೆ. <laughs> ಕೇಳಿ ನೋಡೋಣ, ಈ ಮನೆಗಿರ್ತಾರೋ ಅಥವಾ ಏನು ಇನ್ನ ನೋಡ್ತಾ ಇದ್ದಾರೋ ಅಂತನಾ? ರಾಜ ಅವ್ರೆ, ರಾಜ ಅವ್ರೆ.
ಏನಕ್ಕ?
ಅಲ್ಲ ನೀವಿಬ್ರು ಮದ್ವೆ ಆದ್ರಂತೆ. ಹೌದಕ್ಕ, ನಿಮಗೆ ಗೊತ್ತಿಲ್ವಾ? ನಿನ್ನೆ ತಾನೇ ಮದ್ವೆ ಆಗಿ ಬಂದಿದ್ದೀವಿ. ಅದಕ್ಕೆ ಬಾಡಿಗೆ ಮನೆ ಬೇಕಾಗಿತ್ತು. ಈ ಮನೆ ಏನೋ ಖಾಲಿ ಐತಂತೆ ನೋಡ್ತಾ ಇದ್ವಿ. ಹೊಸ ಮನೆ ಅಲ್ವಾ, ನಮಗೂ ಈ ತರದ್ದೇ ಬೇಕಾಗಿತ್ತು, ಅದಕ್ಕೆ ನೋಡ್ತಿದ್ವಿ. ಅವ್ರು ಹೇಳಿದಾರಂತೆ, ಓನರ್ ಎಲ್ಲ ಬೇರೆ ಕಡೆ ಇದಾರಂತೆ, ಬಾಡಿಗೆ ಎಲ್ಲ ಕೊಡ್ತೀವಿ ಅಂತ ಹೇಳಿದಾರಂತೆ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಹೌದಾ? ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್ ಇಬ್ರಿಗೂನು. ಹಾ, ಅಂತೂ ಇಂತೂ ಜಯಮ್ಮಗೂ ಕೋದಂಡಗುನು ಕೈ ಕೊಟ್ಟು ನೀವಿಬ್ರು ಒಂದಾಗ್ಬಿಟ್ರಲ್ಲ. ಹಾ.
ಏನ್ ಮಾಡೋದು ಅಕ್ಕ? ಹಾ, ಜಯ ಅವರು ಸುಮ್ಮನೆ ನಾಟಕ ಮಾಡಕ್ಕೆ ಅಂತ ಕರ್ಕೊಂಬಂದಿದ್ರು. ನನಗೂ ಹೆಂಗೂ ಮದ್ವೆ ಆಗಿರ್ಲಿಲ್ಲ. ಊರ್ಮಿಳ ಅವರು ಅವ್ರ ಹತ್ರ ಜಗಳ ಮಾಡ್ಕೊಂಡಿದ್ರು ಕೋದಂಡು ಹತ್ರ. ನಾನು ಬೇರೆ ಸಹಾಯ ಮಾಡಿದೆ. ಅದಕ್ಕೇನೆ ನನ್ನೇನೆ ಇಷ್ಟಪಟ್ಟು ಮದ್ವೆ ಆಗ್ತೀರಾ ನೀವು ನನ್ನ ಅಂತೇಳಿ ಇವಳೇ ಕೇಳಿದ್ಲು. ಅಂದಮೇಲೆ ಇವಳೇ ಕೇಳಿದ್ಮೇಲೆ ನಾನು ಯಾಕೆ ಒಪ್ಕೊಂಡೆ ಇರಲಿ ಹೇಳಿ? ಹಾ, ಅದಕ್ಕೆ ಒಪ್ಕೊಂಡು ನಾನೇ ಕರ್ಕೊಂಡು ಹೋಗಿ ಮದ್ವೆ ಆಗಿ ಬಂದಿದ್ದೀನಿ. ಹೆಂಗಿದೆ ನಮ್ಮ ಜೋಡಿ?
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್ ಜೋಡಿ ಅಲ್ವೇನೆ ನಿಂಗಮ್ಮ? ಹಾ, ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ. ಹಾ, ಈ ಮನೆಗೆ ಬಾಡಿಗೆಗೆ ಇರ್ತೀರಾ ನೀವು ಇನ್ಮೇಲೆ? ಹೂನಕ್ಕ, ನಾವು ಇದೇ ಮನೇಲೇ ಇರ್ತೀವಿ. ಹೌದಾ? ಅಯ್ಯೋ, ಇದಕ್ಕೆ ಬಾಡಿಗೆ ಜಾಸ್ತಿ ಅನ್ಸುತ್ತೆ.
ಊನಕ್ಕ 5,000 ಹೇಳಿದ್ರು, ನಾವು 4,000ಕ್ಕೆ ಕೇಳಿದ್ವಿ, ಆಯ್ತು ಅಂತ ಒಪ್ಕೊಂಡಿದ್ದಾರೆ.
ನಾನೇ ಅಡ್ವಾನ್ಸ್ನು ಕೊಟ್ಟಿದ್ದೀನಿ ಈ ಮನೆಗೆ, 50,000 ಅಡ್ವಾನ್ಸ್ ಕೊಟ್ಟಿದ್ದೀನಿ ಗೊತ್ತಾ? ಕೊಡದೆ ಏನ್ ಮಾಡ್ತೀಯಮ್ಮ, ದುಡ್ಡು ನೀನ್ ಸಂಪಾದನೆ ಮಾಡಿದ್ರೆ ತಾನೇ? ಹಾ, ಪಾಪ ಕೋದಂಡಪ್ಪಗೆ ಮೋಸ ಮಾಡಿ 5 ಲಕ್ಷ ಕಿತ್ಕೊಂಡ್ ಬಂದಿದೀಯಾ. ಹಾ, ಮೋಸ ಮಾಡಿದ ದುಡ್ಡು. ಅಯ್ಯೋ, ನಾನೇನ್ ಮೋಸ ಮಾಡಿಲ್ಲ, ಅವರೇನೆ ನನ್ನ ಹೆಂಡತಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಾ ಇದ್ರು, ಅದಕ್ಕೆ ಈ ತರ ಮಾಡಿ ಬುದ್ಧಿ ಕಲ್ತ್ಕೊಂತಾರೆ ಅಂತ ಹೇಳ್ದೆ. ಅದಕ್ಕೆ ಅವ್ರು ನನ್ನ ಹೆಸರಿಗೆ ಬರೆದ್ರು. ನಾನು ಅಂದ್ರೆ ತುಂಬಾ ಇಷ್ಟ ಪಡ್ತಾ ಇದ್ರು. ಆದ್ರೆ ಈ ಮನೆಗೆ ಬಂದಾಗಿಂದ ನನ್ನ ಮೇಲೆ ಸಿಟ್ ಮಾಡ್ಕೊಂತಾ ಇದ್ರು, ರೇಗ್ತಾ ಇದ್ರು. ನಾನೇ ಎಲ್ಲ ಮಾಡಿಬೇಕಾಗಿತ್ತು ಅವ್ರಿಗೆ. ಅದಕ್ಕೆ ನನಗೂ ಬೇಜಾರಾಯ್ತು. ಹೆಂಗೋ ರಾಜ್ಗುನು ಮದ್ವೆ ಆಗಿರ್ಲಿಲ್ವಲ್ಲ, ಇಬ್ರು ಮದ್ವೆ ಆಗ್ಬಿಟ್ವಿ ಅಷ್ಟೇನೆ, ಇದ್ರಲ್ಲೇನಿದೆ ತಪ್ಪು? ಹಾ, ನಾನೇನ್ ಮೋಸ ಮಾಡಿಲ್ಲ. ಸುಮ್ನೆ ಹೋಗಿ ಹೋಗಿ, ನಾವು ಮನೆ ನೋಡ್ಬೇಕು ಒಳಗಡೆ ಹೋಗ್ಬಿಟ್ಟು. ಬನ್ನಿ ರಾಜ್, ಇವ್ರ ಹತ್ರ ಏನ್ ಮಾತಾಡೋದು, ಒಳಗಡೆ ಹೋಗಿ ಮನೆ ಯಾವ ತರ ಇದೆ ಅಂತ ನೋಡ್ಕೊಂಡ್ ಬರೋಣ.
ಹಾ ಸರಿ ಅಕ್ಕ, ನಾವು ಒಳಕ್ ಹೋಗಿ ಮನೆಯೆಲ್ಲ ನೋಡ್ಕೊಂಬರ್ತೀವಿ ಹೆಂಗೈತಿ ಅಂತನ.
ಸರಿಯಪ್ಪ, ಆಯ್ತು, ಹೋಗ್ರಿ ಹೋಗ್ರಿ, ನೋಡೋಗ್ರಿ. ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ. ನಡಿಯ ನಿಂಗಮ್ಮ, ಹೋಗೋಣ ನಾವು. ನೋಡ್ದೇನಿ ನಿಂಗಮ್ಮ, ಎಂತ ದೌಲತ್ನ ಮಾತಾಡ್ತಾಳೆ ಅವಳು ಊರ್ಮಿಳ. ಹಾ, ಅಲ್ಲ, ಇವಳು ರಾಜನ್ ಜೊತೆಗೂ ನೆಟ್ಟು ಸಂಸಾರ ಮಾಡ್ಕೊಂಡಿರ್ತಾಳೋ ಇಲ್ವೋ ಹೇಳಕ್ಕಾಗಲ್ಲ. ಹಾ, ಇಂಥ ಇವಳನ್ನ ಕಟ್ಕೊಂಡು ಈ ರಾಜ ಇನ್ನ ಏನ್ ಅನುಭವಿಸ್ತಾನೋ. ಯಾಕೆ ಕೋದಂಡಪ್ಪ ಅನುಭವಿಸಿದ್ ಸಾಕಾಗೈತೆ, ಇನ್ನ ರಾಜನು ಅನುಭವಿಸ್ತಾನೆ ಅನ್ಸುತ್ತೆ, ಮುಂದಕ್ಕೆ ಹೋಗ್ತಾ ಹೋಗ್ತಾನೆ. ಹಾ, ನಡಿ, ಆ ಜಯಮ್ಮಂಗೆ ಹೇಳೋಣ ಈ ವಿಷಯನ. ಹ್ಞೂ ಸರಿ ಬಾ, ಹೋಗಿ ಹೇಳೋಣ. ಪಾಪ ಜಯಮ್ಮ ಎಷ್ಟು ಹೊಟ್ಟೆ ಹೊರ್ಕೊಂತಾಳೋ ಏನೋ. ಆವ್, ತುಂಬಾ ಚೆನ್ನಾಗಿದೆ ರಾಜ್, ಒಳಗಡೆ ಅಂತೂ ಸೂಪರ್ ಆಗಿದೆ. ನಾನು ಒಳಗಡೆ ಹೆಂಗಿರುತ್ತೋ ಏನೋ ಅನ್ಕೊಂಡಿದ್ದೆ, ಎಷ್ಟು ವಿಶಾಲವಾಗಿದೆ ಹಾಲು, ರೂಮು, ಅಡ್ಗೆ ಮನೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ. ನಡೀರಿ ನೋಡೋಣ ಎಲ್ಲನ.
ಊರ್ಮಿಳ ಹೊಸ ಮನೆ ಅಂತೆ ಕಟ್ಟಿಸ್ಬಿಟ್ಟು ಯಾರಿಗೂ ಬಾಡಿಗೆ ಕೊಟ್ಟಿರ್ಲಿಲ್ವಂತೆ, ನಮಗೆ ಮೊದಲು ಕೊಡ್ತಾ ಇರೋದು ಬಾಡಿಗೆನ. ಬಾ ನೋಡ್ಬಾ ಎಲ್ಲನ.
ಸೋಫಾ, ಫ್ಯಾನು, ಕರ್ಟನು ಎಲ್ಲ ಹಾಕ್ಸಿದ್ದಾರೆ. ತುಂಬಾ ಇಷ್ಟ ಆಯ್ತು ಈ ಮನೆ ಅಂತೂ ನನಗೆ. ಎಂತ ಖತರ್ನಾಕ್ ಛತ್ರಿ ಮುಂಡೆ ಆ ಊರ್ಮಿ. ಊರ್ಮಿ ಗೀರ್ಮಿ. ಥೂ, ನನ್ನ ಗಂಡ ನೋಡು ಎಂತ ದಡ್ಡ ನನ್ನ ಮಗ. ಅದಕ್ಕೆ ಮತ್ತೀಗ ಅವಳು ನನ್ನ ಗಂಡನಿಂದ ಬಿದ್ದಿರೋದು. ಇಂಥ ದಡ್ಡ ಆದ್ರೆ ಎಲ್ಲ ಬರಿಸ್ಕೋಬೋದು, ಯಾಮಾರಿ ಬರ್ಕೊಡ್ತಾನೆ ಅಂತನ ಹಿಂದ್ ಬಿದ್ದು ಬಿದ್ದು ಓಡ್ ಬಂದೇಳು ಇಲ್ಲಿಗೆ. ಕಾಳು ಬಸ್ರಿ ಆಗಿ. ಥೂ, ನನ್ನ ಗಂಡನಂತ ದಡ್ಡ ನನ್ನ ಮಗ ಯಾವನೂ ಇಲ್ಲ ಅನ್ಸುತ್ತೆ ಈ ಪ್ರಪಂಚದ ಮೇಲೆ. ಹೋಗಿ ಹೋಗಿ ಅವಳನ್ನ ನಂಬಿ ಅವಳಿಗೆಲ್ಲ ಅಡಿಕೆ ತೋಟ ದುಡ್ಡು ಎಲ್ಲ ಅವಳ ಹೆಸರಿಗೆ ಇಕ್ಕವನಲ್ಲ. ನಾವ್ ಏನ್ ತಿನ್ಬೇಕು ಇವಾಗ ಮಣ್ಣು?
ಪಾಪ ಜಯಮ್ಮ, ಹೋಯ್ತಲ್ಲ ಅಡ್ಕೆ ತೋಟ ದುಡ್ಡು ಅಂತ ಹೇಳಿ ಯೋಚನೆ ಮಾಡ್ಕೊಂಡ್ ಕುಕ್ಕೊಂಡವಳಿ. ಅಯ್ಯೋ, ಅಲ್ಲ, ಇಷ್ಟ ದಿನ ಒಂಥರ ಚಿಂತೆ ಆಗಿತ್ತು ಅವಳಿಗೆ. ಊರ್ಮಿಳ ಗಂಡನ್ ಬಿಟ್ಟು ತೊಲಗಿರ ಸಾಕು ಅಂತನ ತೊಲಗಿದ್ರು ಇವಾಗ ಇನ್ನೊಂದ್ ಚಿಂತೆ ಅವಳಿಗೆ. ಪಾಪ ಈ ಜಯಮ್ಮಗಂತನು ಚಿಂತೆ ತಪ್ಪಿದ್ದಲ್ಲ ಮಂಗಾಗೈತೆ ಆ ಊರ್ಮಿಳ ಬಂದಾಗಿಂದನ. ಅಯ್ಯೋ ಸುಮ್ನಿರೆ ನಿಂಗಿ. ಅಲ್ಲ, ಅವಳ ಗಂಡ ಕೋದಂಡ ಆ ಊರ್ಮಿಳನ್ನ ಗಂಟಾಕೆಮಕ್ಕು ಮೊದ್ಲು ಏಟ್ ಜಗಳ ಮಾಡೋಳು, ಸಿಕ್ ಸಿಕ್ಕಿದಾರ್ತಾಗೆಲ್ಲನ ಜಗಳ ಮಾಡೋಳು. ಜಗಳ ಗಂಟೆ ಜಯಮ್ಮ ಅಂತ ನಮ್ಮೂರಾಗೆಲ್ಲ ಫೇಮಸ್ ಆಗಿದ್ಲು. ಈಗ ನೋಡು ಹೆಂಗ್ ಮೆತ್ತಗಾಗ್ಯಾಳು. ಆ ಊರ್ಮಿಳ ಬಂದಿರಕ್ಕೆ ಇವಳನ್ನ ಬಗ್ಸಕ್ಕಾಗಿರೋದು. ನಾವಾಗಿದ್ರೆ ಆಗ್ತಿರ್ಲಿಲ್ಲ ಬಿಡು. ಸರಿಯಾಗಿ ಆಗೈತಿ ಈ ಜೈಯಿಗೆ. ಈಗ ಮೆತ್ತಗಾಗ್ಯಾಳ ಅಷ್ಟೇನಿ. ಮೊದ್ಲು ಹೆಂಗೆ ಜೋರ್ ಮಾಡೋಳು ನಮ್ಮ ಮೇಲೆ ಎಲ್ಲನ. ನಿನ್ಗೆ ಗೊತ್ತಲ್ಲ. ಹ್ಞೂ ಕಣಿ, ಅದೇನೋ ನಿಜಾನೇ. ಇವಳನ್ನ ಬಗ್ಸಕ್ಕೆ ನಮ್ ಕೈಲಂತೂ ಆಗಿರ್ಲಿಲ್ಲ. ಆ ಊರ್ಮಿಳ ಸರಿಯಾಗಿ ಬಗ್ಸಿದಾಳೆ ಇವಳು. ಆದ್ರೂನು ಪಾಪ ಅನ್ಸುತ್ತೆ ಕಣಿ. ಇಷ್ಟ ದಿನ ಹೆಂಗೋ ನಮ್ ಜೊತೆಗಿದ್ಲು, ಇವಳ ಜೀವನ ಹಿಂಗ ಆಗೋಯ್ತಲ್ಲ ಅಂತಾನ. ಸರಿ ನಡಿ, ಹೋಗಿ ಹೇಳೋಣ. ಜಯಮ್ಮ, ಜಯಮ್ಮ, ಯಾಕೆ ತಲೆ ಮೇಲೆ ಕೈ ಹೊತ್ಕೊಂಡ್ ಕುಕ್ಕೊಂಡಿದ್ಯಾ? ಹೋಗ್ಲಿ ಬಿಡೆ, ಆಗಿದ್ದಾಗೋತು. ಅದ್ನೇ ನೆನೆಸ್ಕೊಂಡು ಯಾಕೆ ಕೊರಗ್ತೀಯ ಸುಮ್ನೆ? ಇನ್ನೇನ್ ಮಾಡಕ್ಕಾಗುತ್ತೆ ಭಾಗ್ಯಮ್ಮ, ನಿಂಗಮ್ಮ ನನಗೆ? ಯೋಚನೆ ಮಾಡ್ಕೊಂಡ್ ಕುಕ್ಕಮ್ಮದಲ್ದೇನೆ ಇನ್ನೇನು ಮಾಡಕ್ ಆಗಲ್ವಲ್ಲ. ಆ ಊರ್ಮಿಳ ಬಂದು ಅದೇನೋ ಹೇಳ್ತಾರಲ್ಲ, ಎಮ್ಮೆ ಹಗ್ಗನು ಗೂಟನು ಎರಡು ಕಿತ್ಕೊಂಡು ಹೋತಮ್ಮಂಗೆ ಹಂಗಾತು. ಇವಾಗ ನನ್ ಗಂಡನ ನನ್ನಿಂದ ದೂರ ಮಾಡಿದ್ವ ಅಲ್ದೇನೆ ಈಗ ಆಸ್ತಿನೂ ಹೊಡ್ಕೊಂಡು ಹೋದ್ಲು ಅವಳು. ನನ್ ಗಂಡ ಇವಾಗ ಬರಗೈಯ ಮಾಡ್ಕೊಂಡು ಸುಮ್ಮನೆ ಕುಕ್ಕೊಂಡವನಿ. ಅಯ್ಯೋ, ನೆನಸ್ಕೊಂಡ್ರೆ ಹೊಟ್ಟೆ ಉರ್ದೋಗ್ತೈತ್ ಕಣೆ. ನಿನ್ ಗಂಡ ನಿನ್ ಜೊತೆಗೆ ಇದಾನಲ್ಲ ಇವಾಗ? ಐದಾನೆ. ಯಾತಕ್ ಬಂದಂಗೆ? ಎಲ್ಲನ ಅವಳ ಕೈ ಕೊಟ್ಟು ಸುಮ್ನಾಗ್ಯವನಲ್ಲ. ಅವನು ಇವಾಗ ಇದ್ರು ಒಂದೇ ಹೋದ್ರು ಒಂದೇ ಅಮ್ಮಂಗ ಆಗೈತಿ. ಜಯಮ್ಮ, ನಿನ್ಗೆ ಈಗ್ಲೇ ತಡ್ಕಮಕ್ಕಾಗ್ತಾ ಇಲ್ಲ. ನಾವ್ ಇನ್ನೊಂದು ವಿಚಾರ ಹೇಳಕ್ಕಂತ ಬಂದಿದೀವಿ. ಆ ವಿಷಯ ಕೇಳಿದ್ರೆ ನಿನ್ಗೆ ಅದೇನೆ ಒಡ್ದೋಗುತ್ತೋ ಏನೋ. ಏನೇ ಅದು? ಏನೇ ಅಂತ ವಿಚಾರ? ಅದೇ ನಿನ್ ಗಂಡನ ಆಸ್ತಿ ದುಡ್ಡು ಎಲ್ಲನ ಕಿತ್ಕೊಂಡೆ ಹೋದ್ಲಲ್ಲ ಅವಳು ಊರ್ಮಿಳ, ಮತ್ತೆ ರಾಜನ ಮದ್ವೆ ಆಗಿ ಬಂದಿದ್ರಲ್ಲ ಇದೇ ಊರಾಗೆ. ಅದೇ ಲೋಕೇಶಪ್ಪರು ಮನೆ ಕಟ್ಸಿರಲ್ಲ ಹೊಸ ಮನೇನ, ಅವರಲ್ಲೆಲ್ಲ ಬೆಂಗಳೂರಾಗ ಇದಾರಲ್ಲ, ಈಗ ಅವ್ರು ಕಟ್ಸಿರೋ ಹೊಸ ಮನೆಗೇನೆ ನಿನ್ನ ರಾಜನು ಮತ್ತೆ ಆ ಊರ್ಮಿಳನು ಬಾಡಿಗೆಗೆ ಬಂದಿದ್ದಾರೆ. ನಾವ್ ಇವಾಗ ತಾನೇ ನೋಡ್ಕೊಂಡ್ ಬಂದ್ವಿ. ಅವರು ಅಲ್ಲಿ ಹೊರಗೆ ನಿಂತ್ಕೊಂಡು ಮಾತಾಡ್ತಾ ಇದ್ರು, ಈ ಮನೆಗೆ ಬರೋಣ ನಾವು ಅಂತಾನ. ಹೌದೇನೆ ಭಾಗ್ಯಮ್ಮ, ಅಷ್ಟು ದೊಡ್ಡ ಮನೆಗಿರ್ತಾರ ಅವರು? ಅದಕ್ಕೆ ಜಾಸ್ತಿ ಬಾಡಿಗೆ ಕಣಿ, 4-5 ಸಾವಿರ ಹೇಳ್ತಾರೆ ಅಂತ ಅನ್ಸುತ್ತೆ ಬಾಡಿಗೆನ. ಅಷ್ಟು ಬಾಡಿಗೆ ಕೊಟ್ಟು ಆ ಮನೆಗಿರ್ತಾರಂತ ಅವರಿಬ್ರು ಕಣಿ. ಏನೋ 5,000 ಹೇಳಿರಂತೆ, ಏನೋ 4,000ಕ್ಕೆ ಒಪ್ಕೊಂಡವ್ರಂತೆ, ಆ ಮನೆಗೆ ಇರ್ತಾರಂತೆ. ಅದೇ ಮನೆ ಬೇಕು ನಮ್ಗೆ ಅಂತ ನಾವು ನೋಡ್ತಾ ಇದ್ವಿ, ಒಂದಿಷ್ಟು ಹೊಸ ಮನೆ ಬೇಕು ಅಂತನ. ಹೆಂಗೋ ಚೆನ್ನಾಗಿರೋ ಮನೆನೇ ಸಿಕ್ಕೈತಿ ಅಂತನ ಹೇಳ್ತಾ ಇದ್ಲ ಊರ್ಮಿಳ. ಅದೇನೋ ಹೇಳ್ತಾರಲ್ಲ, ನಿನ್ ಗಂಡನ್ ದುಡ್ಡು ಅವ್ರು ಮಜಾ ಮಾಡ್ತಾ ಇದಾರೆ ಊರ್ಮಿಳನು ರಾಜನು. ಏ ರಾಜ ಏನ್ ಅಂತಾನಲ್ಲ, ಅವ್ನಿಗೆ ಏನ್ ಸಿಕ್ಕಿರ್ಲಿಲ್ವಲ್ಲ, ಹೆಂಗೋ ಬಿಡು ಇವಳಾದ ಸಿಕ್ಕದ್ಲಲ್ಲ ಅಂತ ಹೇಳಿ ಒಪ್ಕೊಂಡು ಮದ್ವೆ ಆಗಿದಾನ ಅಷ್ಟೇನೆ. ಅವಳಿಗೋಸ್ಕರ ದೊಡ್ಡ ಮನೆ ಮಾಡಿದಾನೆ, ಅವನೇನ್ ತಪ್ಪಿಲ್ಲ ಇದ್ರಾಗೆ, ಎಲ್ಲ ತಪ್ಪೆಲ್ಲ ಇರೋದು ಈ ಊರ್ಮಿಳಂದು ಮತ್ತೆ ಜಯಮ್ಮನ ಗಂಡೊಂದೇನೆ. ನಿನ್ನ ಪಾಲಿಗೆ ಈ ನೆಕ್ಲೆಸ್ ಒಂದೇ ಕಣೆ ಉಳ್ಕೊಂಡಿರೋದು ಅಲ್ವೇನೆ ಜಯಮ್ಮ? ಏನ್ ಮಾಡೋದು, ಇದಾದ್ರೂ ಉಳ್ಕೊಂಡೈತಲ್ಲ, ಅಷ್ಟು ದೊಡ್ಡ ಮನೆಗಿರ್ತಾರ ಕಣೆ. ಬಾ ನೋಡ್ಕೊಂಬರಿವಂತೆ ನೀನುನು.
ಏ ಹೋಗ್ರಿ, ನಾನು ಅದನ್ನ ನೋಡಿದ್ರೆ ನನಗೆ ಬೇಜಾರಾಗ್ಬಿಡುತ್ತೆ, ಬಾಯಿಗೆ ಬಂದಂಗೆ ಬೈದು ಬಿಡ್ತೀನಿ. ಸುಮ್ಮನೆ ಯಾಕೆ ಬೇಕು? ಆಲೌಡಿ ಬೇರೆನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದವಳಂತೆ. ನಮ್ಗೇನಾನ ಆದ್ರೆ ಜಯಮ್ಮನು ಕೋದಂಡನೆ ಕಾರಣ ಅಂತಾನ. ಏನು ಆಗಲ್ಲ ಬಾರಿ, ದೂರ ನಿಂತ್ಕೊಂಡೆ ನೋಡಿವಂತೆ ಬಾ. ಸರಿ ನಡೀರಿ ನೋಡೋಣ. ನಮ್ ದುಡ್ಡಾಗೆ ಮೆರಿತಾ ಇದ್ದಾಳ ಅವಳು ಊರ್ಮಿ. ಏ ಊರ್ಮಿ, ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಮಾಡ್ತಾ ಇದೀನಿ. ಆ ನನ್ ಗಂಡನ್ ದುಡ್ಡು ನಮ್ಮ ಅಡ್ಕೆ ತೋಟದಾಗೆ ನೀನ್ ಮೆರಿಯಕ್ಕೆ ನಾನ್ ಬಿಡಲ್ಲ. ಮೆರಿ ಮೆರಿ, ಅದೆಷ್ಟ್ ದಿನ ಮೆರಿತಿ ಅಂತ ನಾನು ನೋಡ್ತೀನಿ. ನಾನು ಏನಾದ್ರೂ ಒಂದು ಉಪಾಯ ಮಾಡಿ ನಿನ್ ಹೆಂಗಾದ್ರೂ ಮಾಡಿ ನಿನ್ನ ಕೊಬ್ಬರ ಇಳಿಸೇ ಇಳಿಸ್ತೀನಿ.